dandeliಯ ಸಾರ್ವಜನಿಕ ಆಸ್ಪತ್ರೆಗೆ ಅಟಲ್ ಅಭಿಮಾನಿ ಸಂಘದ ನಿಯೋಗ ಭೇಟಿ, ಪಿಎಸ್ಐ ಮತ್ತು ಪೊಲೀಸ್ ಸಿಬ್ಬಂದಿಗಳ ಆರೋಗ್ಯ ವಿಚಾರಣೆ. ವೃದ್ಧೆಯ ಮೇಲೆ ಅತ್ಯಾಚಾರ ಎಸಗಿದ್ದ ಆರೋಪಿಯನ್ನು ಬಂಧಿಸುವ ವೇಳೆ ಹಲ್ಲೆಗೊಳಗಾಗಿ ಗಾಯಗೊಂಡು dandeliಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿರುವ ಪಿಎಸ್ಐ ಕಿರಣ್ ಪಾಟೀಲ್ ಹಾಗೂ ಪೊಲೀಸ್ ಸಿಬ್ಬಂದಿಗಳಾದ ಇಮ್ರಾನ್ ಮತ್ತು ಕೃಷ್ಣ ಅವರನ್ನು ನಗರದ ಅಟಲ್ ಅಭಿಮಾನಿ ಸಂಘಟನೆಯ ಅಧ್ಯಕ್ಷರಾದ ವಿಷ್ಣು ನಾಯರ್ ಅವರ ನೇತೃತ್ವದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಇಂದು ಭಾನುವಾರ ಸಂಜೆ 6 ಗಂಟೆ ಸುಮಾರಿಗೆ ಭೇಟಿಯಾಗಿ ಆರೋಗ್ಯವನ್ನು ವಿಚಾರಿಸಿ ಪೊಲೀಸರ ಸಾಹಸಿಕ ಕಾರ್ಯವನ್ನು ಶ್ಲಾಘಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ವಿಷ್ಣು ನಾಯರ್ ಅವರು, ಇಡೀ ಸಮಾಜವೇ ತಲೆ ತಗ್ಗಿಸುವಂತಹ ಕೃತ್ಯ ಎಸಗಿದ ಆರೋಪಿಯನ್ನು ತಮ್ಮ ಜೀವವನ್ನು ಲೆಕ್ಕಿಸದೆ ಹಿಡಿದ ಪೊಲೀಸರ ಕಾರ್ಯ ನಿಜಕ್ಕೂ ಅಭಿನಂದನೆಗೆ ಅರ್ಹವಾಗಿದೆ. ಸಮಾಜಘಾತುಕ ಶಕ್ತಿಗಳನ್ನು ಮಟ್ಟಹಾಕಲು ಮುಂದಾಗಿರುವ ಪೊಲೀಸ್ ಇಲಾಖೆಯ ಕ್ರಮವನ್ನು ಪ್ರಜ್ಞಾವಂತ ನಾಗರಿಕರಾದ ನಾವೆಲ್ಲ ಬೆಂಬಲಿಸಬೇಕೆಂದು ಕರೆ ನೀಡಿ, ಗಾಯಗೊಂಡ ಪಿಎಸ್ಐ ಮತ್ತು ಪೊಲೀಸ್ ಸಿಬ್ಬಂದಿಗಳು ಶೀಘ್ರ ಗುಣಮುಖರಾಗಲೆಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಪ್ರಮುಖರಾದ ಸಿದ್ದೇಶ್ವರ ಕೋದಾನ್ಪುರ್, ಆನಂದ್ ಕಾಂಬ್ಳೆ, ಮಂಜು ಶೆಟ್ಟಿ, ಸಂಜಯ್ ಘೋರ್ಪಡೆ, ಜ್ಯೋತಿಬಾ ತುಳಸಿಕರ್, ಪರಶುರಾಮ್ ವಡ್ಡರ್, ಮೊಹಮ್ಮದ್ ಆಲಿ ಕಳಸಾಪುರ್, ಅನಂತ್ ನಾಯ್ಕ್, ಮಂಜು ಶೆಟ್ಟಿ, ಉಮರ್ ಶೇಖ್, ಉಮಾ ಹನುಮಸಾಗರ್, ಮಹಂತೇಶ್ ಮಡಿವಾಳ್, ಲಕ್ಷ್ಮಣ್ ನಾಯ್ಕ್, ಎಸ್ ಕೆ ಹಿರೇಮಠ್ ಮೊದಲಾದವರು ಉಪಸ್ಥಿತರಿದ್ದರು.
ನಮ್ಮ ಎಲ್ಲ ಸಂಘಟಕರು ಹೇಳಿದ್ರು ಮೊನ್ನೆಯಿಂದಾನೆ, ಇಲ್ಲ ನಾನು ಹೋಗಿ ಸರ್.
ಧಾರವಾಡದಿಂದ.
ಆಕ್ಚುಲಿ ಇದಕ್ಕಿಂತ ಮುಂಚೆ ಶೂಟೌಟ್ ಪ್ರಕರಣ ನಡೀಲಿಲ್ಲ ಅನ್ಸುತ್ತೆ dandeliಯಲ್ಲಿ. ಇಲ್ಲ. ಧನ್ಯವಾದಗಳು ಸರ್.
ಸ್ವಲ್ಪ
ನೀವು ಜೋರಾಗಿ ಬನ್ನಿ. ನಿಮ್ಮದೇ ಅಂತ ಒಂದು ಅಭಿನಂದನೆ ಸಮಾರಂಭ. ಇಲಾಖೆಗೆ ಒಂದು ಹೆಮ್ಮೆ ಕೆಲಸ ಮಾಡಿದ್ದೀರಿ. ನಾವು ಕಡೆ ಮಾಂತೇಶ್, ಮಾಂತೇಶ್. ಸರ್, ಇದು ನಮ್ಮ ಸಂಘಟನೆಯಿಂದ ನೀವು ಒಂದು ಉತ್ತಮ ಕೆಲಸ ಮಾಡಿದ್ದೀರಿ ನೀವು. ನಿಜವಾಗ್ಲೂ ಹೇಗೆ ಧನ್ಯವಾದ ಮತ್ತೆ ನೀವು ಅಪ್ರಿಷಿಯೇಟ್ ಸರ್.
ಸರ್, ಇನ್ನು ಬರೋದು ಸರ್, ಬರೋದು
ಸರ್.
ನೋಡ್ರಿ, ಕೇಳಿ ನೋಡ್ರಿ.
ಅವ್ರೇನಂದ್ರೆ ಸ್ಟೇಷನ್ಗೆ ಬರ್ತಾನೆ, ಬೇಕಾದ್ರೆ ಅಲ್ಲೇ ಬರಕ್ಕೆ ಅಂದ್ರೆ ಆಗಲೇ ನಾನು ಮಾಡಿ.